ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು Akshatha. ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಿದೆ, ಗುಡ್ ನ್ಯೂಸ್ ಇದೆ ಎಲ್ರಿಗೂ ಕೂಡ. ಎಲ್ರಿಗೂ ಅನ್ನೋದ್ರಲ್ಲಿ ಕೂಡ ತಪ್ಪಾಗಬಹುದು, ಬರೀ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಇದೆ. ಹಾಗೆ ಅಂದ ಮಾತ್ರಕ್ಕೆ ಎಲ್ಲಾ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಏನಿಲ್ಲ, ಆದ್ರೂ ಸಹ ಇದೊಂದು ಬಿಗ್ಗೆಸ್ಟ್ ಗುಡ್ ನ್ಯೂಸ್ ಫ್ರಮ್ ನಮ್ಮ ರಾಜ್ಯ ಸರ್ಕಾರ. ಹೌದು, ಕಾಂಗ್ರೆಸ್ ರಾಜ್ಯ ಸರ್ಕಾರದ ಚುಕ್ಕಾಣಿ ಹಿಡಿಯುವ ಮುನ್ನವೇ ತನ್ನ ಪ್ರಣಾಳಿಕೆಯಲ್ಲಿ ಒಂದು ಲೈನ್ ಸೇರಿಸಿತ್ತು. ಏನಪ್ಪಾ ಅದು ಅಂತಂದ್ರೆ, ನಾವು ಸರ್ಕಾರಕ್ಕೆ ನಾವು ಅಧಿಕಾರ ಏನಾದ್ರೂ ಸ್ವೀಕರಿಸಿದ್ರೆ, ಕಾಂಗ್ರೆಸ್ ರಾಜ್ಯ ಸರ್ಕಾರ ಆಡಳಿತ ನಡೆಸ್ತಾ ಇದ್ರೆ ಖಂಡಿತವಾಗಿಯೂ ಸಹ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅನ್ನ ತೆಗೆದು O P S old pension scheme ಅನ್ನ ಅನ್ವಯ ಮಾಡಿಸ್ಲಿಕ್ಕೆ ಜಾರಿ ಮಾಡಿಸ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಹಾಕಿತ್ತು. ಆಮೇಲೆ ತಮಗೆಲ್ಲ ಕೂಡ ಗೊತ್ತಿದೆ, ಬಹುಮತದಿಂದ ಗೆದ್ದು ಇದೀಗ ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರದ ಚುಕ್ಕಾಣಿ ಹಿಡಿದಿದೆ. ಇದಾದ್ಮೇಲೂ ಸಹ ಬಹಳಷ್ಟು ಸಂಘ ಸಂಸ್ಥೆಗಳು ಕೇಳ್ತಾ ಇದ್ವು, ನೀವು ಹೇಳಿದ್ರಿ ಯಾವಾಗ ಮಾಡ್ತೀರಾ ಅಂತ ಹೇಳಿ. ಆದ್ರೆ ಇದೀಗ ಗುಡ್ ನ್ಯೂಸ್ ಒಂದು ಬಂದಿದೆ. ಅದೇನಂತಂದ್ರೆ, ಎರಡು ಸಾವಿರದ ಆರರ ಪೂರ್ವದಲ್ಲಿ ಯಾರೆಲ್ಲ ಸರ್ಕಾರಿ ನೌಕರರಾಗಿ ನೇಮಕಗೊಂಡಿದ್ರಿ ಅವರೆಲ್ಲರಿಗೂ ಸಹ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ವಯ ಆಗಲಿದೆ. ಇದಕ್ಕೆ ಮಾಡಬೇಕಾಗಿರೋದಿಷ್ಟೇ, ನಿಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಇಷ್ಟ ಇದ್ದಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಇಲ್ಲ ನನಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಡ, ನಾನು ರಾಷ್ಟ್ರೀಯ ಪಿಂಚಣಿಯಲ್ಲೇ ಮುಂದುವರಿತೀನಿ ಅಂದ್ರೆ ಅದು ಕೂಡ ನೀವು ಮಾಡಬಹುದು. ಇಲ್ಲ ಹಳೆ ಪಿಂಚಣಿ ಸ್ಕೀಮ್ ಯೋಜನೆ ಅಡಿ ನನಗೆ ಇದೇ ನನಗೆ ಇಷ್ಟ ಅಂತಂದ್ರೆ ನೀವು ಸಹ ಅರ್ಜಿ ಸಲ್ಲಿಸಬಹುದು. ಆದ್ರೆ ನೆನಪಿರ್ಲಿ, ಎಲ್ಲಾ ಸರ್ಕಾರಿ ನೌಕರರಿಗೆ ಇದು ಅನ್ವಯ ಆಗೋದಿಲ್ಲ. ಎರಡು ಸಾವಿರದ ಆರರ ಮುನ್ನ ಯಾರೆಲ್ಲ ನೇಮಕಗೊಂಡಿದ್ರಿ ಸರ್ಕಾರಿ ನೌಕರರಿಗೆ ನೌಕರಿ ಅಂತ ಹೇಳಿ ಅವರಿಗೆ ಮಾತ್ರ ಈ ಸ್ಕೀಮ್ ಅನ್ವಯ ಆಗಲಿದೆ. ಹಾಗಿದ್ರೆ ನೀವು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಲ್ಲಿ ಮುನ್ನು ಮುನ್ನುಗ್ಬಹುದು. ಆದ್ರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಕು ಅಂತಂದ್ರೆ ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜುಲೈ ಇಪ್ಪತ್ನಾಲ್ಕು. ನಿಮಗೇನಾದ್ರೂ ಓಲ್ಡ್ ಪೆನ್ಷನ್ ಸ್ಕೀಮ್ ಅಲ್ಲಿ ಮುಂದುವರಿಬೇಕು, ಯಾಕಂದ್ರೆ ಬಹಳಷ್ಟು ಜನರ ಆಸೆ ಆಗಿತ್ತು ಇದು, ನೀವು ಈ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಈ ಗುಡ್ ನ್ಯೂಸ್ ನಿಮಗೆ ಗುಡ್ ನ್ಯೂಸ್ ಆಗಿನೇ ಇರ್ಲಿ ಅನ್ನೋದಾದ್ರೆ ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ವರ್ಷದ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮೂವತ್ತೊಂದು. ಹಾಗಿದ್ರೆ ಮತ್ಯಾಕೆ ತಡ, ಈ ಗುಡ್ ನ್ಯೂಸ್ನ ಸದುಪಯೋಗ ನೀವೆಲ್ಲ ಪಡೆದುಕೊಳ್ಳಿ. ಹೀಗೆ ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.